ಹೆಲ್ಪರ್ ಕೈ ಇಡ್ತೀನಿ ವಾಪಸ್.
ತಕ್ಕಂತೆ ನಾವು ವೇತನ ಕೇಳಬೇಕು ಅಂದ್ರೆ ಯಾರನ್ನ ಸ್ವಾಮಿ ಕೇಳೋದು? ಮಾಲೀಕರನ್ನ ಹೇಳಲಿಕ್ಕಾಗ್ತದ? ಇವತ್ತಿನ ನೀವು ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಸಕಲೇಶ್ ಹಾಸನ ಜಿಲ್ಲೆಯ ಕೊಡಗು ಚಿಕ್ಕಮಗಳೂರು ತಾಲೂಕಲ್ಲಿ ಲಕ್ಷಾಂತರ ಹೆಕ್ಟೇರ್ ತೋಟಗಳ ತೋಟಗಳಿದೆ.
ಬಂದೇ ಇಲ್ಲ. ಬಂದವ್ರೆ ಅಂದ್ರ
ಆ ತೋಟಗಳಲ್ಲಿ ಲಕ್ಷಾಂತರ ಕಾರ್ಮಿಕರು ಇವತ್ತು ತೋಟಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಈ ಹೋರಾಟದಲ್ಲಿ ನೂರಾರು ಜನ ತೋಟ ಕಾರ್ಮಿಕರು ಭಾಗವಹಿಸಿದ್ದಾರೆ.
ನನ್ ಮೊಬೈಲಲ್ಲಿ ಕರೆನ್ಸಿ ಇಲ್ಲ.
ಅವರ ಪರಿಸ್ಥಿತಿಗಳನ್ನ ನೀವು ತಳಮಟ್ಟದಿಂದ ಹತ್ತಿರದಿಂದ ನೋಡಿದ್ರೆ ಗೊತ್ತಾಗುತ್ತೆ ಸ್ವಾಮಿ.
ಹೌದಾ? ಫೋನ್ ಮಾಡು.
ಇವತ್ತು ಮಾಲೀಕರು ಕಡಿಮೆ ವೇತನದಲ್ಲಿ ತುಚ್ಛವಾಗಿ ಇವತ್ತು ಅಸ್ಸಾಮು, ಒರಿಸ್ಸಾ, ವೆಸ್ಟ್ ಬೆಂಗಾಲ್ ಅಂತ ಕಾರ್ಮಿಕರನ್ನ ದುಡಿಸ್ಕೊಳ್ತಾ ಇದ್ದಾರೆ. ಇನ್ನೂರಿಂದ ಮುನ್ನೂರೈವತ್ತು ವೇತನವನ್ನ ಕೊಟ್ಟು ದುಡಿಸ್ಕೊಳ್ತಾ ಇದ್ದಾರೆ.
ವಾಣಿ ವಾಣಿ
ಅದರಲ್ಲಿ ಯಾವುದೇ ರೀತಿಯ ಕ್ವಾರ್ಟರ್ಸ್ಗಳಾಗ್ಲಿ ಬೆನಿಫಿಟ್ಗಳಾಗ್ಲಿ
ಹೋಗಿ ಎಮರ್ಜೆನ್ಸಿ
ಕಾರ್ಮಿಕರಿಗೆ ಮಾತ್ರ
ಅಲ್ಲೆಲ್ಲ ಹೋಯ್ತಾರೆ ಎಮರ್ಜೆನ್ಸಿ ಎಲ್ಲ ಲಾಕ್ ಆಯ್ತವಲ್ಲ.
ಇವಾಗ ಸಂಘ ಕಟ್ಟೋ ಹಕ್ಕನ್ನೇ ಕಸ್ಕೊಳ್ಳಿ ಅಂತ ಹೇಗ್ ಸ್ವಾಮಿ ನೀವು ಹೇಳ್ತೀರಿ?
ಆ ಯಾವ ಕಡೆಯಿಂದ ಹೋಗುತ್ತೆ?
ಇವತ್ತು ಸಾವಿರಾರು ಜನ ಹೆಣ್ಮಕ್ಳು ಇವತ್ತು ಬೀದಿಲಿ ಕೂತಿದ್ದಾರೆ. ಇವತ್ತು ಐವತ್ನಾಲ್ಕು ಸ್ಕೀಮ್ಗಳನ್ನ ಮೋದಿ ಸರ್ಕಾರ ತಗೊಂಡ್ಬಂದಿದೆ.
ಅದು ಅಯ್ಯೋ,
ಅದನ್ನ ರಾಜ್ಯ ಮಟ್ಟ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅರವತ್ತು ನಲವತ್ತು ಭಾಗವಾರು ಅವರಿಗೆ ಅನುದಾನವನ್ನ ನೀಡುತ್ತೆ.
ಆಂಬುಲೆನ್ಸ್ ಆ ಕಡೆ ಬಂದಿದೆ, ಅದು ಹಂಗೆ ಹೋಯ್ತದೆ
ಆದ್ರೆ ಇವತ್ತು ನಮ್ಮ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ.
ನೋಡಿ. ಎಂತ ಐಡಿಯಾ ನೋಡಿ. ಆಂಬುಲೆನ್ಸ್ ಆಂಬುಲೆನ್ಸ್ ಅಂತ ಹೇಳ್ಬಿಟ್ಟು.
ಈಗಿರುವಾಗ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಇಲ್ಲಿರ್ತಕ್ಕಂತಹ ಶಾಸಕರುಗಳಾಗ್ಲಿ, ಎಂ ಎಲ್ ಎ, ಎಂ ಪಿಗಳಾಗ್ಲಿ ಯಾರು ಕೂಡ ಇದ್ರ ಧ್ವನಿ ಎತ್ತಲ್ಲ. ಶಾಸಕರುಗಳಾದ್ರೂ ಸಹ ಶಾಲೆಗೆ ಹೋದ್ರೆ ಮೊಟ್ಟೆ ವಿತರಣೆ ಮಾಡಿದ್ದನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಳ್ತಾರೆ. ಅದೇ ಊಟ ಬಡಿಸೋದನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಳ್ತಾರೆ. ಆದ್ರೆ ಅವ್ರು ಇದ್ದ ಶ್ರಮ ಪಟ್ಟು ಬಿಸಿ ಊಟ
ಐಡಿಯಾ ನೋಡಿ.
ಅವ್ರು ಎಷ್ಟು ಕೂಲಿ ತಗೊಳ್ತಾ ಇದ್ದಾರೆ ಅನ್ನೋಂಥದ್ದು ಇವತ್ತಿಗೂ ಕೂಡ ಶಾಸಕರ ಗಮನಕ್ಕಿಲ್ಲ ಅನ್ಸುತ್ತೆ. ನಾವು ಅವರ ಕಾಲ್ ಗಂಟೆಗೆ ಹೋಗಿ ಮನವಿಯನ್ನ ಕೊಟ್ಟಿದ್ದೀವಿ, ಸದನದೊಳಗೆ ಇದನ್ನ ಪ್ರಶ್ನೆ ಮಾಡಿ ಅಂತ ಕೇಳಿದೀವಿ.
ಅಲ್ಲ, ಆಂಬುಲೆನ್ಸ್ ಅಲ್ಲ.
ಆದ್ರೂ ಕೂಡ ಇವತ್ತಿನವರೆಗೂ ಸಹ ನಮ್ಮ ಶಾಸಕರುಗಳಾಗ್ಲಿ, ಎಂ ಎಲ್ ಎ, ಎಂ ಪಿಗಳಾಗ್ಲಿ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ.
ಆಂಬುಲೆನ್ಸ್ ಅಂದ್ಬಿಟ್ಟಿದ್ದೆ, ಆಂಬುಲೆನ್ಸ್ ಈ ಗಾಡಿ ಬಿಡಕ್ಕಾಗಿ ಆಂಬುಲೆನ್ಸ್. ನೋಡಿ, ಇವ್ರು ಎಷ್ಟು ಬುದ್ಧಿವಂತರು, ಇದೇ ದಾರಿಯಲ್ಲಿ ಹೋಗ್ತಾರೆ.
ಅವರು ನಮ್ಮ ಮೇಲೆ ಆರಾರು ಕೇಸ್ಗಳನ್ನ ಹಾಕಿ ಈ ಕೋವಿಡ್ ಟೈಮಲ್ಲಿ ನಾವು ನಮ್ಮ ವೇತನವನ್ನ ನಾವು ತರಿಸ್ಕೊಂಡಿರುವಂತದ್ದು.
ಅಲ್ಲಿ ಜಾಮ್ ಆಗಿದೆ ಅಂತ.
ನಾವು ಹೋರಾಟ ಮಾಡ್ತಾ ಇರೋದು ನಾವು ಕಳ್ಳರ ಸ್ವಾಮಿ, ನಾವು ಬಾಗಿಲು ಹಾಕಕ್ ಬಂದಿದ್ವಾ, ನಿಮ್ಮನೆ ಲೂಟಿ ಮಾಡಕ್ ಬಂದಿದ್ವಾ?
ಪಾಪ ಬಸ್
ಏನೂ ಇಲ್ಲ. ನಾವು ದುಡಿತಕ್ಕಂಥ ವೇತನವನ್ನ ಕೇಳಲಿಕ್ ಬಂದಿದ್ದು. ಆದ್ರೆ ನೀವಿವತ್ತು ದುಡಿತಕ್ಕಂತಹ ಮಹಿಳೆಯರ ಮೇಲೆ, ನ್ಯಾಯ ವೇತನ ಕೇಳ್ತಕ್ಕಂತಹ ಮಹಿಳೆಯರ ಮೇಲೆ ಕೇಸ್ಗಳನ್ನ ಹಾಕ್ತೀರಾ ಅಂದ್ರೆ ನೀವು ಮಹಿಳಾ ವಿರೋಧಿಗಳು, ನೇರವಾಗಿ ನೀವು ಮಹಿಳಾ ವಿರೋಧಿಗಳು. ನಿಮಗೆ ನಾವು ದುಡಿತಕ್ಕಂಥ ಜನ ಧಿಕ್ಕಾರವನ್ನ ಕೂಗ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಮ್ಮ ಸ್ಥಳೀಯ ಮಟ್ಟದಲ್ಲಿ ಇರ್ತಕ್ಕಂತಹ ಮಂತ್ರಿಗಳೇನಿದ್ದಾರೆ ಅವರು ಇದ್ರ ಬಗ್ಗೆ ಗಮನವನ್ನ ಹರಿಸ್ಕೋಬೇಕು.
ಎಲ್ಲಿಂದ ಮಲ್ಕೊಯ್ದ್ರ? ಅವ್ವಾ,
ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಹಾಕೋ ಇವಾಗ ಬೆಲ್ಟ್ ಆಗಿರ್ಬೋದು, ಯಾರು ಬರಲ್ಲ.
ಯಾಕೆ ಅಲ್ಲಿಂದ ಅಲ್ಲಿ ತನಕ ಬರಕ್ ಕಾಲ್ ನೋವಾಯ್ತಾ? ಸೇತುವೆಯಿಂದಲ್ಲ ಬರಕ್ ಕಾಲ್ ಕಾಲ್ ನೋವಾಯ್ತಾ?
ಹೀಗಿರುವಾಗ ನಮ್ಮ ಹೆಚ್ಚನ್ನ ಮಾಡ್ಬೇಕು.
ಇಲ್ಲಿಂದ ಅಲ್ಲಿಗೆ ಬಂದಿದ್ವಿ, ಅಲ್ಲಿಂದ ಮತ್ತೆ ಇಲ್ಲಿಗೆ ಬಂದಿವಿ.
ಜೊತೆಗೆ
ಅಲ್ಲಿ ತನಕ ಬರ್ಬೇಕು.
ಯಾರ್ದು ಕಾಣ್ಲಿಲ್ವಲ್ಲ, ಅದಕ್ಕೆ ಕೇಳ್ತಾ
ನಾನ್ ನಿಮ್ಮನ್ನ ಹುಡುಕ್ತಾ ಇದ್ದೆ.
ತೋಟಗಳಲ್ಲಿ ವಿಸಿಟಿಂಗ್ ಇತ್ತು.
ನೋಡ್ ಹೆಂಗಿದ್ದಾರೆ.
ಕೇಂದ್ರ ಸರ್ಕಾರ ಆ ಕಾಯ್ದೆಯನ್ನೇ
ಅವರೆಲ್ಲ ಹೋದ್ರು ಅನ್ಸುತ್ತೆ. ಹಿಂದೆ ಎಲ್ಲ ಒಟ್ಟಿಗೆ ಬಂದ್ವಿ ನಾವು.
ನೂರು ಜನ
ಅವ್ರ ಕೈಲಿ ಕೊಟ್ಟವ್ರಲ್ಲ, ಹಂಗಾಗಿ
ಕೇಳಿ ಅವರಿಗೆ ಗ್ರಾಚ್ಯುಟಿಯನ್ನ ಕೊಟ್ಟು, ಸರ್ವಿಸ್ ಅನ್ನ ಕೊಟ್ಟು ಅವ್ರನ್ನ ಕೆಲಸದಿಂದ ಕೈಬಿಡ್ತಾ ಇದ್ರು. ಆದ್ರೆ ಇವಾಗ ಕೇಂದ್ರ ಸರ್ಕಾರ
ದೇವಸ್ಥಾನ ನಿಂತಿದ್ವಿ, ಆಮೇಲೆ ನೀವ್ ಇಲ್ಲಿಗೆ ಬರ್ರಿ ಅಂದ್ರಲ್ಲ. ದೇವಸ್ಥಾನದ ಹತ್ರ ನಾವ್ ಇಲ್ಲಿದೀವಿ ಅಂದಿದ್ಕೆ ಅಲ್ಲಷ್ಟೇ ಬರ್ತೀವಿ. ಅಲ್ಲಿಂದ
ಹೆಣ್ಮಕ್ಳನ್ನ
ಅಲ್ಲೇ ಬರ್ತೀವಿ ಎಲ್ಲರೂ.
ನಾವು ವರ್ಷ
ಅವ್ರು ಹೋದ್ರಲ್ಲ.
ಕೊಡಿ ಅಂತ ಕೇಳ್ತಿದೀವಿ. ಆದ್ರೆ ನಿಮ್ಗೆ ಯಾವ್ದು ಇಲ್ಲ. ಕಾರ್ಮಿಕರ ಪರ ನೀವು ಮಾತಾಡೋದು ಬಿಟ್ಟು ಮಾಲೀಕರ
ಫೋನ್ ನೀವು ಮಾಡ್ತೀರಾ, ನೀವು ಮಾಡೋದೇ ಇಲ್ಲ.
ಅದೇ ಒಂದು ದುಡಿತಕ್ಕಂಥ ಸಂಬಳ ಬೆಂಕಿ ಪಟ್ಟಣದಿಂದ ಹಿಡಿದು ಅವ್ರ ಆಧಾರ್ ಕಂಪ್ಲೀಟ್ ಭೇಟಿಯನ್ನು ಕುಡಿಯೋಕೆ ಆಗ್ತಾ ಇಲ್ಲ. ನಮ್ಮಗಳ ಪರಿಸ್ಥಿತಿಯನ್ನ ನೀವು ಅರ್ಥ ಮಾಡ್ಕೊಂಡು ಅವರಿಗೆ ಕನಿಷ್ಠ ವೇತನವನ್ನ ಕೊಡ್ಬೇಕು. ಅವರಿಗೆ ಅವರಿಗೆ ನಿಜವಾದ ನಿಮಗೆ ಮಹಿಳಾ ಪರ, ಕಾರ್ಮಿಕ ಪರ ಇದ್ರೆ ಏನು ಕಾರ್ಮಿಕ ಕಾನೂನುಗಳನ್ನ ಬದಲಾಯಿಸಿದಿರಾ, ಅದನ್ನ ನೀವು ಕೊಡ್ಬೇಕು ಅಂತ ಹೇಳಿ ನಾವೀಗ ಹೋರಾಟದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಜೊತೆಗೆ ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಬೆಲೆ ಏರಿಕೆಗೆ ತಕ್ಕಂತೆ ನಮಗೆ ಕನಿಷ್ಠ ಕೂಲಿಯನ್ನ ಕೊಡಿ ಅಂತ. ಇವತ್ತು ನಮ್ಮ ಅಂಗನವಾಡಿ ಮಹಿಳೆಯರು ಹೆಚ್ಚಿನದಾಗಿ ಬಂದಿದ್ದಾರೆ. ಇವತ್ತು ಅವರು ಮಕ್ಕಳು ತಿಕ್ಕ ತೊಳೆಯೋದ್ರಿಂದ ಹಿಡಿದು ಸತ್ರು ಸತ್ರು ಅವ್ರಿಗೆ ರೆಕಾರ್ಡ್ ಕೊಡ್ಬೇಕು ಸರ್ಕಾರಕ್ಕೆ, ಹುಟ್ಟಿದ್ರು ಕೊಡ್ಬೇಕು. ಆಕೆ ಅಪೌಷ್ಟಿಕತೆಯಿಂದ ಬಳಲಿ ತೂಕ ಕಡಿಮೆ ಆದ್ರೂ ಕಾರಣ ಕೇಳ್ತಾರೆ. ಆದ್ರೆ ಇದೇ ಹೆಣ್ಮಕ್ಳು ಐವತ್ತು ವರ್ಷ ಆಯ್ತು ಸ್ವಾಮಿ I C D S ಜಾರಿಗೆ ಬಂದು. ಐವತ್ತು ವರ್ಷದಿಂದ ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡೋ ನಿಟ್ಟಿನಲ್ಲಿ ಇವತ್ತು ಊರಿನ ಅಥವಾ ಮಹಿಳೆಯರ, ಗರ್ಭಿಣಿ ಬಾಣಂತಿಯರ ಭವಿಷ್ಯವನ್ನ ಒಂದು ಸಮಾಜ ಸಮತಟ್ಟಾಗಿ ಇರ್ಲಿಕ್ಕೆ ಅಂಗನವಾಡಿ ಕಾರ್ಯಕರ್ತೆಯರ ಪಾಲು ಹೆಚ್ಚಿನಾಗಿದೆ. ಆದ್ರೆ ನೀವುಗಳು ಅವ್ರನ್ನ ಎಷ್ಟು ವೇತನ ದುಡಿಸ್ಕೊಳ್ತಾ ಇದ್ದೀರಾ? ನಿಜವಾಗಿಯೂ ನಿಮಗೆ ಕಾರ್ಮಿಕರ ಪರ, ಮಹಿಳೆಯರ ಪರ I C D S ಯೋಜನೆಯನ್ನ ಉಳಿಸ್ಬೇಕು ಅನ್ನುವಂತಹ ಏನಾದ್ರೂ ಗಂಭೀರತೆ ಇದ್ರೆ, ಮಹಿಳೆಯರ ಪರ ನಿಮಗೆ ಆಲೋಚನೆಗಳಿದ್ರೆ ನಿಜವಾಗಿಯೂ ಮಹಿಳೆಯರನ್ನ ಕಾಯಂ ಮಾಡಿ. ಗುಜರಾತ್ನ ಹೈಕೋರ್ಟ್ ನ ತೀರ್ಪಿನಂತೆ ಅವರನ್ನ ಕಾಯಂ ಮಾಡ್ಬೇಕು, ಅವರಿಗೆ ಗ್ರಾಚ್ಯುಟಿಯನ್ನ ಕೊಡ್ಬೇಕು. ಜೊತೆಗೆ ಈ ಎಫ್ ಎಸ್ ಆರ್ ಏನು ಇವಾಗ ಅವ್ರ ಫುಡ್ ಅನ್ನ ತಗೊಳ್ಬೇಕು ಅಂದ್ರೂ, ಎಂಟ್ರಿ ಆಗ್ಬೇಕು ಅಂದ್ರೂ ಪ್ರತಿಯೊಂದಕ್ಕೂ ಫೇಸ್ ಅನ್ನ ಕೇಳ್ತಾ ಇದೆ ಇವಾಗ. ಈ ರೀತಿ ಸರ್ವೆಗಳನ್ನ ಅವರು ಮನೆ ಮನೆಗೆ ಹೋಗಿ ಮಾಡ್ಲಿಕ್ಕೆ ಆಗಲ್ಲ ಸ್ವಾಮಿ. ಮಕ್ಳುಗಳ ಭವಿಷ್ಯವನ್ನ ಎ ಟು ಝೆಡ್ ನೋಡ್ಕೊಳ್ಬೇಕು ಅಂದ್ರೆ ಅಂಗನವಾಡಿ ಕಾರ್ಯಕರ್ತರ ಪಾತ್ರ ಇಡೀ ಸಮಾಜಕ್ಕೆ ಹೆಚ್ಚಿನದಾಗಿದೆ. ಹಾಗಾಗಿ ಈ ದೇಶದೊಳಗೆ ನೂರ ನೂರಾರು ಜನ ಇವತ್ತು ಅಂಗನವಾಡಿ ಕಾರ್ಯಕರ್ತರು ಈ ಕೋವಿಡ್ ಟೈಮ್ ಅಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹಾಗಾಗಿ ಲಕ್ಷಾಂತರ ಏನು ಜನ ಈ ಕಾರ್ಮಿಕರು ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ, ಅವರನ್ನ ನೀವು ಕಾಯಂ ಮಾಡ್ಬೇಕು, ಅವರಿಗೆ ಭವಿಷ್ಯ ನಿಧಿಯನ್ನ ಕೊಡ್ಬೇಕು, ಇಡೀ ಗಂಟನ್ನ ಹೆಚ್ಚಿನದಾಗಿ ಜಾರಿ ಮಾಡ್ಬೇಕು ಅಂತ ಹೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದೀವಿ. ಇವಾಗ ನಿಮಗೆ ಮಾರಕ ಇರ್ತಕ್ಕಂತಹ ಎಲ್ I C ಏನಿದೆ ಅದ್ರ ಮೇಲೆ ನಿಮಗೆ ಕಣ್ಬಿಟ್ಬಿಟ್ಟಿದೆ. ಹಾಗಾಗಿ ಎಲ್ I C ಅನ್ನು ಸಹ ನೀವು ಖಾಸಗಿ ಅವರಿಗೆ ಕೊಡ್ಲಿಕ್ಕೆ ಕೊಟ್ಟಿದ್ದೀರಾ. ಇವತ್ತು ನೇರ ವಿದೇಶಿ ಬಂಡವಾಳವನ್ನ ತಗೊಂಡ್ ಬಂದು ರೋಡ್ ಸೈಡ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಏನು ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ, ಆ ಬೀದಿ ಬದಿ ವ್ಯಾಪಾರಿಗಳ ಹೊಟ್ಟೆ ಹೊಡೆಯುವಂತ ಕೆಲಸವನ್ನ ನೇರವಾಗಿ ಮಾಡ್ತಾ ಇದ್ದೀರಾ. ಇಡೀ ಒಂದು ಟೌನ್ ಅಲ್ಲಿ ಅಥವಾ ಒಂದೊಂದು ಹೋಬಳಿಗಳಲ್ಲಿ ಒಂದೊಂದು ಸೂಪರ್ ಮಾರ್ಕೆಟ್ಗಳು, ದೊಡ್ಡ ದೊಡ್ಡ ಮಾಲ್ಗಳನ್ನ ಸ್ಥಾಪಿಸಿದೀರಾ. ಬೀದಿ ಬದಿ ಕಾರ್ಮಿಕರ ಹೊಟ್ಟೆಗೆ ಹೊಡೆದಿರುವಂತಹ ನಿಮ್ ಸರ್ಕಾರಕ್ಕೆ ನಾವುಗಳು ಇವತ್ತು ಧಿಕ್ಕಾರವನ್ನ ಕೂಗ್ತಾ ಇದೀವಿ. ಇವತ್ತು ನಿಮ್ಮ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಉಗುರು ಬಣ್ಣದಿಂದ ಹಿಡಿದು ಹಣೆಗಚ್ಚು ಕುಂಕುಮದಿಂದ ಎಲ್ಲವೂ ಒಂದೇ ಕಡೆ ಸಿಗ್ತದೆ. ಹೀಗಿರುವಾಗ ನಾಗರಿಕರು ಒಂದೇ ಕಡೆ ಹೋಗ್ತಾರೆ. ಅವ್ರು ಕೊಟ್ಟಂತಹ ಬೆಲೆಗಳಿಗೆ ಇಲ್ಲಿ ಬೀದಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ, ಮಳೆ ಗಾಳಿ ಬಿಸಿಲು ಅಂತಾನೆ ಬೀದಿಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂತಹ ಅವರಿಗೆ ನೀವು ಅವ್ರಿಗೆ ಸಾಮಾಜಿಕ ಭದ್ರತೆಯನ್ನ ಕೊಡೋದಿಲ್ಲ, ಅವ್ರಿಗೊಂದು ಐಡೆಂಟಿ ಕಾರ್ಡ್ ಅನ್ನ ಕೊಡೋದಿಲ್ಲ, ಒಂದು ಇನ್ಶೂರೆನ್ಸ್ ಅನ್ನ ಕೊಡೋದಿಲ್ಲ. ಆದ್ರೆ ಅವರೆಲ್ಲರೂ ಕೂಡ ನಮ್ಮ ನಾಗರಿಕರು ಅಂತ ಚುನಾವಣೆ ಟೈಮ್ ನಲ್ಲಿ ಮಾತ್ರ ನೀವು ಓಟ್ ಹಾಕಿಸ್ಕೊಳ್ತೀರಾ. ಹೀಗಿರುವಾಗ ನಮ್ಮ ಆಟೋ ಚಾಲಕರು ನಿರಂತರವಾಗಿ ಹಗಲು ರಾತ್ರಿ ಅಂತಲೇನೆ ಆಟೋ ಚಾಲಕರು ದಣಿವರಿಯದೆ ಕೆಲಸ ಮಾಡ್ತಾರೆ. ಅವ್ರಿಗೆ ಸಿಗ್ತಕ್ಕಂತಹ ಕಲ್ಯಾಣ ಮಂಡಳಿಯನ್ನ ನೀವು ಕಡಿಮೆ ಮಾಡಿದೀರಾ. ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಡ್ತಾ ಇದ್ದಂತಹ ಸ್ಕಾಲರ್ಶಿಪ್ ಅನ್ನ ನೀವು ತಡೆ ಹಿಡಿದಿದ್ದೀರಾ. ಅವ್ರಿಗೆ ಐಡೆಂಟಿ ಕಾರ್ಡ್ ಕೊಡೋದ್ರಲ್ಲಿ ವಿಫಲರಾಗಿದ್ದೀರಾ. ಇಡೀ ಸರ್ಕಾರದಲ್ಲಿ, ಇಡೀ ಸಮಾಜದಲ್ಲಿ ದುಡಿತಕ್ಕಂತಹ ದುಡಿಯೋ ಜನರ ಹೊಟ್ಟೆಗೆ ನೀವು ನೇರವಾಗಿ ಹೊಡೆದಿದ್ದೀರಾ. ಹಾಗಾಗಿ ಇವತ್ತಿನ ಪ್ರತಿಭಟನೆ ಇಡೀ ದೇಶದಾದ್ಯಂತ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ನಡೀತಾ ಇದೆ. ನಾವು ಇದನ್ನ ನೇರವಾಗಿ ವಿರೋಧಿಸ್ತೇವೆ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೇವೆ. ಇದು ನಿಮಗೆ ಮೊದಲನೇ ದಿನ. ಇವತ್ತು ಇವತ್ತು ಒಂದೇ ದಿವಸ ಇಡೀ ದೇಶದೊಳಗೆ ಇಪ್ಪತ್ತೈದು ಕೋಟಿ ಕಾರ್ಮಿಕರು ಇವತ್ತು ಈ ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ. ಮುಂದೆ ಎಲ್ಲೂ ಹೋಗಲ್ಲ ಸ್ವಾಮಿ. ಚುನಾವಣಾ ಪ್ರಚಾರಕ್ಕೆ ಮನೆ ಮನೆ ಬಾಗಿಲು ಬಂದೇ ಬರ್ತೀರಿ. ಅವತ್ತಿನ ದಿವಸ ನಮ್ಮ ಅಂಗನವಾಡಿ ಹೆಣ್ಮಕ್ಳು ನಿಮಗೆ ಉತ್ತರ ಕೊಟ್ಟೇ ಕೊಡ್ತಾರೆ. ಅವತ್ತಿನ ದಿವಸ ನಮ್ಮ ಬಿಸಿಯೂಟ ಹೆಣ್ಮಕ್ಳು ನಿಮಗೆ ತಕ್ಕ ಶಾಸ್ತಿ ಮಾಡೇ ಮಾಡ್ತಾರೆ. ಜೊತೆಗೆ ಇಡೀ ನಮ್ಮ ಈ ಸಮಾಜದಲ್ಲಿ ಸ್ವಾಸ್ಥ್ಯವನ್ನ ಕಾಪಾಡೋದ್ರ ಜೊತೆಗೆ ಏನು ನಿಮಗೆ ಟೆನ್ಷನ್ ರಿಲೀಫ್ ಫ್ರೀ ಆದ್ರೆ ನಮ್ಮ ತೋಟ ಕಾರ್ಮಿಕರು ಲಕ್ಷಾಂತರ ಜನ ಇದ್ದಾರೆ. ಅವರ ತೋಟದಿಂದ ಲೋಟಕ್ಕೆ ಬರುವಂತಹ ಆ ಒಂದು ಕಾಫಿ ಪುಡಿ ಹಾಕುವಂತಹ ಶ್ರಮದ ಬೆಲೆ ನಿಮಗೆ ಗೊತ್ತಿದ್ರೆ ತೋಟ ಕಾರ್ಮಿಕರಿಗೆ ಸಂಬಳವನ್ನ ಜಾಸ್ತಿ ಮಾಡಬೇಕು, ಡಿಎಯನ್ನ ಹೆಚ್ಚಳ ಮಾಡಬೇಕು, ಕಾಫಿಗೆ ಬೆಂಬಲ ಬೆಲೆಯನ್ನ ಸೂಚಿಸಬೇಕು. ಜೊತೆಗೆ ತೋಟ ಕಾರ್ಮಿಕರಿಗೆ ಕಲ್ಯಾಣ ಮಂಡಳಿಯನ್ನ ನೀವು ಜಾರಿ ಮಾಡಿ ಅವರ ಭವಿಷ್ಯವನ್ನ, ಅವರ ಅವರ ಜೀವನವನ್ನ ಸುಧಾರಣೆಗೆ ನೀವು ಸಹಕಾರವನ್ನ ಕೊಡ್ಬೇಕು. ಇಲ್ಲವಾದ್ರೆ ನಿಮ್ಮ ವಿರುದ್ಧ ನಿರಂತರವಾಗಿ ಪ್ರತಿಭಟನೆಗಳು ನಡೆದೇ ನಡೆಯುತ್ತೆ. ಇದು ನಿಮಗೆ ತಕ್ಕ ಪಾಠ ಆಗ್ತದೆ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಜೊತೆಗೆ ಏನು ಎಂಟು ಗಂಟೆ ಕೆಲಸದಿಂದ ಹನ್ನೆರಡು ಗಂಟೆ ಹೆಚ್ಚಳ ಮಾಡಿದೀರಾ, ಇದನ್ನ ನಾವು ನೇರವಾಗಿ ವಿರೋಧಿಸ್ತೇವೆ. ಯಾರು ಕೂಡ ಹೆಚ್ಚಿನ ಕೆಲಸ ಮಾಡೋದಿಲ್ಲ. ಈಗಾಗಲೇ ಮೈಸೂರಿನಂತಹ ಜಿಲ್ಲೆಗಳಲ್ಲಿ ಎರಡು ಫ್ಯಾಕ್ಟರಿಗಳಲ್ಲಿ ಈ ಯೋಜನೆಯನ್ನ ಜಾರಿಗೆ ತಗೊಬಂದು ಕೆಲಸವನ್ನ ಪ್ರಾರಂಭ ಮಾಡಿದೆ ಕರ್ನಾಟಕ ಸರ್ಕಾರ. ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಅಹಿಂದ ಸರ್ಕಾರ ಅಂತ ಹೇಳ್ಕೊ ಬಂದು ಇವತ್ತು ಹೆಣ್ಮಕ್ಳನ್ನ ಬೀದಿಗಿಳಿಸೋ ತರ ಮಾಡಿದೆ ಅಂತ ಅಂದ್ರೆ ನಿಜವಾಗಿಯೂ ಕೇಂದ್ರ ಮತ್ತೆ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ರೈತ ಪರ, ಮಹಿಳೆಯರ ಪರ, ಅಹಿಂದ ಪರ, ದಲಿತರ ಪರ ಅಂತ ಹೇಳಿ ಹಣೆಗೆ ಪಟ್ಟಿಯನ್ನ ಕಟ್ಕೊಂಡು ಅಧಿಕಾರಕ್ಕೆ ಬಂದಂತಹ ಈ ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡ್ತು ಸ್ವಾಮಿ? ಏನ್ ಮಾಡ್ತು? ಎರಡು ಸಾವಿರ ಕೊಡೋದು ಹೆಚ್ಚಲ್ಲ, ಎರಡು ಸಾವಿರ ಕೊಡೋದ್ರಿಂದ ಜೀವನ ಸುಧಾರಣೆ ಆಗಲ್ಲ. ಕನಿಷ್ಠ ವೇತನವನ್ನ ಕೊಡಿ, ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸವನ್ನ ಕೊಡಿ, ವೃದ್ಧರಿಗೆ ಫ್ರೀ ಪಿಂಚಣಿಯನ್ನ ಹೆಚ್ಚಳ ಮಾಡಿ. ಇವುಗಳಿಂದ ಸಮಾಜ ಸುಧಾರಣೆ ಆಗ್ತದೆ. ಅದ ಬಿಟ್ಬಿಟ್ಟು ಯೋಜನೆಗಳನ್ನ ಜಾರಿ ಮಾಡಿದೀವಿ ಅಂತ ಹೇಳಿ ಅದಕ್ಕೂ ಕೂಡ ಹೆಚ್ಚಿನದಾಗಿ ನಮ್ಮ ಹೆಣ್ಮಕ್ಳನ್ನೇ ಬಲಿಪಶು ಮಾಡಿದಂತಹ ನಿಮ್ ಸರ್ಕಾರಕ್ಕೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಜೊತೆಗೆ ಇವತ್ತು ಏನು ರೈತ ವಿರೋಧಿ ಕರಾಳ ಕೃಷಿ ಕಾಯ್ದೆಯನ್ನ ಜಾರಿಗೆ ತಗೋ ಬಂದಿದ್ದೀರಾ, ಈ ಕರಾಳ ಕೃಷಿ ಕಾಯ್ದೆಗೆ ನೀವು ಸಹಿಯನ್ನ ಹಾಕಬಾರ್ದು. ಇಡೀ ಕರ್ನಾಟಕ ರಾಜ್ಯದೊಳಗಡೆ ಏನು ಫಲವತ್ತತೆ ಹೊಂದಿರತಕ್ಕಂತಹ ಕೃಷಿ ಭೂಮಿಯನ್ನ ನೀವು ವಾಪಸ್ ಪಡಿಬೇಕು ಅಂತ ಹೇಳಿ ನೀವೇನು ತೀರ್ಮಾನ ಮಾಡಿದೀರಾ, ಈ ಭೂ ಸ್ವಾಧೀನ ವಿರೋಧಿ ಕಾಯ್ದೆಯನ್ನ ನಮ್ಮ ಸಂಘಟನೆಗಳು ವಿರೋಧವನ್ನ ಮಾಡ್ತದೆ. ಫಲವತ್ತತೆ ಇರ್ತಕ್ಕಂತಹ ಭೂಮಿಯನ್ನ ನಾವು ಕೊಡೋದಿಲ್ಲ. ನಿಮಗೆ ಹಂಗ ಬೇಕು ಅಂತ ಅಂದ್ರೆ ಬಂಜರ ಭೂಮಿ, ಬರಡು ಭೂಮಿಗಳನ್ನ ಗುರುತಿಸಿ ನೀವು ಅದನ್ನ ಬಳಸ್ಕೊಳ್ಳಿ. ಇವತ್ತು ಚನ್ನರಾಯಪಟ್ಟಣ ದೇವನಹಳ್ಳಿಯಲ್ಲಿ ನಡೀತಾ ಇರ್ತಕ್ಕಂತಹ ನೀವು ಭೂಮಿ ವಿಚಾರದಲ್ಲಿ ಸಾವಿರದ ಮುನ್ನೂರು ದಿನಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇದೇ ಬಿಜೆಪಿ ಸರ್ಕಾರ, ಹಿಂದೆ ಇದ್ದಂತಹ ಬೊಮ್ಮಾಯಿ ಸರ್ಕಾರ ಅವರ ಭೂಸ್ವಾಧೀನ ವಿರೋಧಿ ಕಾಯ್ದೆಗೆ ಅವರು ತಗೊಬಂದು ಆ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಆ ಭೂಮಿಯನ್ನ ಒತ್ತು ವಶ ವಶಪಡಿಸ್ಕೊಳ್ಳೋದಿಕ್ಕೆ ಹೊರಟಿತ್ತು. ಆದ್ರೆ ಅಲ್ಲಿನ ರೈತರು ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ಮೊನ್ನೆ ದಿನ ನೀವೇನ್ ಮಾಡಿದ್ರಿ ಸ್ವಾಮಿ? ಈ ಹಿಂದೆ ಇದ್ದಂತಹ ಬೊಮ್ಮಾಯಿ ಸರ್ಕಾರ ತಳ್ಳಿನಲ್ಲಿ ನಮ್ಮ ಸಂಘಟನೆ ನೇತೃತ್ವ ವಹಿಸಿ ಹೋರಾಟ ಮಾಡ್ತಿದ್ದಾಗ ಏನ್ ಬಂದ ಆಶ್ವಾಸನೆಯನ್ನ ಕೊಟ್ರಿ? ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಾವು ಈ ಭೂಮಿಯನ್ನ ರೈತರಿಗೆ ಬಿಡ್ತೀವಿ ಅಂತ ಆಶ್ವಾಸನೆಯನ್ನ ಕೊಟ್ರಿ. ಈ ದೊಡ್ಡ ಆಶ್ವಾಸನೆಯನ್ನ ಕೇಳಿ ನಮ್ಮ ರೈತರು, ನಮ್ಮ ಮಹಿಳೆಯರು, ನಮ್ಮ ಕಾರ್ಮಿಕರು, ನಮ್ಮ ನೌಕರರು ನಿಮಗೆ ಮತವನ್ನ ಚಲಾಯಿಸಿದ್ರು. ಆದ್ರೆ ನೀವೇನ ಮಾಡಿದ್ರಿ? ಅದೇ ಸರ್ಕಾರ ಅಧಿಕಾರಕ್ಕೆ ಬಂದ್ರು ಕೂಡ ಇವತ್ತಿಗೂ ನಮ್ಮ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ಅದು ನೀವು ವಶಪಡಿಸ್ಕೊಳ್ಳಿಕ್ಕೆ ಹೊರಟಿದ್ದೀರಿ. ಇವಾಗ ನಿಮ್ದೇ ಸರ್ಕಾರ ಇದೆ, ವಾಪಸ್ ತಗೊಳ್ಳಿ ಭೂಮಿನ, ನೀವು ರೈತರಿಗೆ ಕೊಡಿ, ನಿಮ್ಮ ಅಸ್ತಿತ್ವವನ್ನ ನೀವು ಉಳಿಸ್ಕೊಳ್ಳಿ. ಇಲ್ಲದಿದ್ರೆ ತಕ್ಕ ಶಾಸ್ತಿಯನ್ನ ಮುಂದಿನ ದಿನಗಳಲ್ಲಿ ನಮ್ಮ ರೈತ ಮಹಿಳೆಯರು ಕಲಿಸ್ತಾರೆ ನಿಮಗೆ. ನೀವು ನಮ್ಮ ಏನು ಹೋರಾಟಗಾರರಿದ್ದೀರಿ, ಆ ಹೋರಾಟಗಾರರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನ ವಾಪಸ್ ತಗೊಳ್ಳಿ. ಅವರು ಕಳ್ತನ ಮಾಡ್ಲಿಕ್ಕೆ ಬಂದಿಲ್ಲ. ದೇವನಹಳ್ಳಿಯಲ್ಲಿ ನಡೀತಾ ಇರ್ತಕ್ಕಂಥ ರೈತರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಇವತ್ತು ದುಡಿತಕ್ಕಂತಹ ರೈತರು ತೋಟಗಳಲ್ಲಿ, ಹೊಲಗಳಲ್ಲಿ, ಗದ್ದೆಗಳಲ್ಲಿ ದುಡಿದ್ರೆ ಮಾತ್ರ ನಮಗೆ ಅನ್ನ. ನಾವು ಮಣ್ಣು ತಿಂದು ಜೀವನ ಮಾಡ್ಲಿಕ್ಕಾಗಲ್ಲ. ಇಡೀ ದೇಶದ ಬೆನ್ನೆಲುಬು ರೈತ ಅಂತ ಇರುವಾಗ ಈ ರೈತರನ್ನ ಉಳಿಸೋ ಕೆಲಸ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ್ದು, ವ್ಯಕ್ತಿಗತವಾಗಿ ಇಲ್ಲ. ಸಂವಿಧಾನಗಳ ಮೇಲೆ, ಸಂವಿಧಾನದ ಮೇಲೆ ನಿರಂತರವಾಗಿ ದಾಳಿ ನಡೀತಾ ಇದೆ. ಹಾಗಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ನಿರಂತರ ದಾಳಿಗಳಿಗೆ ಎಕ್ಸಾಂಪಲ್ ನಮ್ಮ ಕಣ್ಮುಂದೆಯೇ ಇದೆ. ಹಾಗಾಗಿ ಅಂತಹ ದಾಳಿಗಳನ್ನ ನೀವು ನಿಲ್ಲಿಸಬೇಕು ಶೀಘ್ರವಾಗಿ. ಅಂತ ದಾಳಿಕೋರರ ಮೇಲೆ ನೀವು ಕಾನೂನು ಕ್ರಮವನ್ನ ತಗೊಳ್ಬೇಕು. ಹೀಗಿದ್ರೆ ಮಾತ್ರ.
ದೇಶ ಸುಭಿಕ್ಷವಾಗಿರ್ತದೆ. ಹಾಗಾಗಿ ಇಂತಹ ಹತ್ತಾರು ಬೇಡಿಕೆಗಳನ್ನ ಇಟ್ಟು ಇವತ್ತು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ನಡೀತಾ ಇದೆ. ಈ ಒಂದು ಮುಷ್ಕರಕ್ಕೆ ಹತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಸಹಕಾರವನ್ನ ನೀಡಿವೆ. ಈ ಒಂದು ಸಂಘಟನೆ ಧನ್ಯವಾದಗಳನ್ನ ಕೋರ್ತೇನೆ. ಜೊತೆಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಎಲ್ಲವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಮಹಿಳೆಯರೆಂದು, ಕಾರ್ಮಿಕರೆಂದು, ರೈತರೆಂದು ಗುಲಾಮರಲ್ಲ ಅನ್ನುವಂಥದ್ದನ್ನ ಸಂದೇಶವನ್ನ ಇವತ್ತು ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೊಳ್ದಲ್ಲ ಇದ್ರೆ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠವನ್ನ ಕಲಿಸ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ನನ್ನೊಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಇಂಕ್ಲಾಬ್ ಜಿಂದಾಬಾದ್!
ಆ ಸ್ವಾಮಿ ಅವರಿಗೆ ಧನ್ಯವಾದಗಳು. ಈಗ ಯುನೈಟೆಡ್ ಪ್ಲಾಂಟೇಶನ್ ನ ಕಾಡುಮನೆ ಎಸ್ಟೇಟ್ ಎಸ್ಟೇಟ್ ನ ಬಸವರಾಜ್ ಅವರು ಬಂದು ಎರಡು ಮಾತಾಡ್ಬೇಕು. ಅವರು ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ. ಬಸವರಾಜ್ ಬಸವರಾಜ್.
ನಮ್ಮ ಕಾಮ್ರೇಡ್ ಸೌಮ್ಯ ಅವರು ನಾವೆಲ್ಲರೂ ಮಾತಾಡೋ ಅಂತ ವಿಷಯನ ಮನದಟ್ಟವಾಗಿ ಮುಟ್ಟಿದ್ದಾರೆ. ಮಾತುಗಳು ಕೇಳುವಾಗ ಎಂತರಿಗೂ ಕಾರ್ಮಿಕರ ಪರವಾಗಿ ಇಷ್ಟೊಂದು ಧ್ವನಿ ಎತ್ತಿ ಮಾತಾಡ್ತಾರೆ ಅಂತಂದ್ರೆ ಅವ್ರಿಗೆ ಮುಂದಿನ ಫ್ಯೂಚರ್ ಚೆನ್ನಾಗಿರ್ಲಿ, ಆ ದೇವರಲ್ಲಿ ನಾನು ಅದನ್ನು ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಮುಂದೆ ಬರೋ ದಿನಗಳಲ್ಲಿ ಇಂಥ ಲೀಡರ್ಶಿಪ್ ಖಂಡಿತವಾಗೂ ನಮ್ಮ ಜಿಲ್ಲೆಗೆ ಆಗ್ಬೋದು, ನಮ್ಮ ಸ್ಟೇಟ್ಗೆ ಆಗ್ಬೋದು ಬೇಕಾಗಿದೆ. ಖಂಡಿತವಾಗೂ ಮುಂದುವರೆದು ಮುಂದುವರೆದ ಪರವಾಗಿ ಏನೇನು ಮಾಡ್ಬೇಕು ಅದು ಮಾಡ್ತೀವಿ. ಖಂಡಿತವಾಗೂ ನಾವು ವಯಸ್ಸಾಯ್ತು, ನಾವು ಹೋರಾಟ ಮಾಡಿದೀವಿ. ಆ ಎ I T C ಪರವಾಗಿ ಏನ್ ಹೇಳ್ತೀನಿ ಅಂತಂದ್ರೆ, ನಮ್ಮ ಜಂಟಿ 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 ಇದನ್ನ ಕಾರ್ಮಿಕ ಜೆ ಟಿ ವಿ ಹೋರಾಟ ಏನಿದೆ ಯಶಸ್ವಿಯಾಗಿದೆ. ಇವತ್ತು ಸಕಲೇಶ್ಪುರದಲ್ಲಿ ಒಂದು ಮಾದರಿ ಸಕಲೇಶ್ಪುರ ಅನ್ನೋದು ನಾವು ತಿಳ್ಕೊಂತೀವಿ. ಯಾಕೆಂದ್ರೆ ಕಾರ್ಮಿಕರು ಒಂದಾಗಿ ಯಾವುದೇ ಅಂಗಟ್ಟು ಅಂಗಡಿ ಮುಗ್ಗಟ್ಟುಗಳನ್ನ ಮುಚ್ಚಕ್ ಹೋಗೋದಿಲ್ಲ, ಯಾರು ಹೊಟ್ಟೆ ಮೇಲೆ ಹೊಡೆಯಕ್ ಹೋಗೋದಿಲ್ಲ, ಯಾರ ತಲೆನೂ ಹೊಡೆಯಕ್ ಹೋಗೋದಿಲ್ಲ. ನಾವು ಪಕ್ಷಗಳನ್ನ ಇನ್ನೊಂದನ್ನ ಗುರುತು ಮಾಡಿ ನಾವು ಮಾತಾಡೋದಿಲ್ಲ. ಇವತ್ತು ನಡೀತಾ ಇರ್ತಕ್ಕಂಥ ಎಂಟು ಗಂಟೆ ಕೆಲಸಗಳನ್ನ ಎಂಟು ಗಂಟೆ ಕೆಲಸಗಳನ್ನೇ ಮಾಡೋದಕ್ಕೆ ಕಷ್ಟ ಇರೋ ಕಾಲದಲ್ಲಿ ಹತ್ತು ಗಂಟೆ ಮಾಡೋದಕ್ಕೆ ಹೊರಟಿದ್ದಾರೆ ಅಂತಂದ್ರೆ ಇದು ನಮ್ಮ ದುರಾದೃಷ್ಟ. ನಾವು ಈಗ ಇಂಡಿಯಾದೊಳಗೆ ಹುಟ್ಟೋದೇ ಒಂದು ದೊಡ್ಡ ತಪ್ಪು. ನಾವು ಗುಲಾಮರಾಗಿದ್ದೀವಿ. ಪ್ರತಿಯೊಬ್ಬರಿಗೂ ಅಂಥದ್ದು ಯಾವ್ದು ಸೆಕ್ಯೂರಿಟಿ ಇಲ್ಲ. ಹತ್ತು ಗಂಟೆ ಕೆಲಸ ಅಂತಂದ್ರೆ ಹುಡುಗಾಟದ ಮಾತಲ್ಲ. ಬೆಳಗ್ಗೆ ಆರು ಗಂಟೆಗೆ ಹೋಗಿ ಸಂಜೆ ಆರು ಗಂಟೆವರೆಗೂ ದುಡಿತೀರಿ ಅಂತಂದ್ರೆ ತುಂಬಾ ಕಷ್ಟ, ಬರೋ ದಿನಗಳಲ್ಲಿ ತುಂಬಾ ಕಷ್ಟ ಬರ್ತದೆ. ನೀವು ಯಾವತ್ತು ಒಂದಾಗ್ತೀವೋ ನಾವು ಕಾರ್ಮಿಕರುಗಳು ಅವತ್ ಮಾತ್ರ. ಎಲೆಕ್ಷನ್ ಬರೋ ಟೈಮಲ್ಲಿ ಕಾರ್ಮಿಕರುಗಳು ಬೇರೆ ಬೇರೆ ಕಡೆ, ಅವನ ಕಡೆ ಹತ್ತು ಜನ, ಇವ್ರ ಕಡೆ ಇಪ್ಪತ್ತು ಜನ, ಹಿಂಗ್ ಹೋಗಿ ಹೋಗಿ ಎಲ್ಲ ಕೆಟ್ಟು ಹದಗೆಟ್ಟೋಗಿದೆ. ನೀವೆಲ್ಲರೂ ಒಂದಾದ್ರೆ ಆದ್ರೆ ಖಂಡಿತವಾಗೂ ನಾವು ಮುಂದೆ ಬರ್ತೀವಿ ಅಂತ ಹೇಳಿ ನನ್ಗೆ ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಸಂಘಟನೆ ಕಾರ್ಯದರ್ಶಿ ಅವ್ರಿಗೆ ಜಯವಾಗ್ಲಿ ಅಂತ ಹೇಳಿ. ಇಂಕ್ಲಾಬ್ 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 ಜಿಂದಾಬಾದ್.
ಕಾಮ್ರೇಡ್ಸ್, ಹಿರಿಯ ಕಾಮ್ರೇಡ್ ಆಗಿರ್ತಕ್ಕಂಥ ಕಾಮ್ರೇಡ್ ಬಸವರಾಜ್ ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಈಗ ಕೊನೆಯದಾಗಿ ಒಂದು ಧನ್ಯವಾದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಜೆಸಿಟಿನ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ನೇತೃತ್ವವನ್ನು ವಹಿಸಿದಂತ ಜೆಸಿಟಿನ ಮುಖಂಡರಾಗಿರ್ತಕ್ಕಂಥ ಸಿಐಟಿ ಮುಖಂಡರಾಗಿರ್ತಕ್ಕಂಥ ಸೌಮ್ಯ ಅವರಿಗೆ ನಾನು ಜೆಸಿಟಿ ಪರವಾಗಿ ಮತ್ತೆ ಎ ಟಿ ಸಿ ಪರವಾಗಿ ನಾನು ಧನ್ಯವಾದ ಅರ್ಪಿಸ್ತೇನೆ. ಹಾಗೆ ಈ ಪ್ರತಿಭಟನೆಗೆ ಬಂದಿರ್ತಕ್ಕಂಥ ಇನ್ನೊಬ್ರು ಏನು ಥಾಮಸ್ ಅವರು ಕೂಡ ನಾನು ಧನ್ಯವಾದ ಅರ್ಪಿಸ್ತೇನೆ. ಹಾಗೆ ಈ ಪ್ರತಿಭಟನೆಗೆ ಈ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಲಿಕ್ಕೆ ಬಂದಿರತಕ್ಕಂತ ಸಿಪಿಐ ಪಕ್ಷದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಧರಣಿ ಅವರು ಕೂಡ ನಾನು ಧನ್ಯವಾದ ಹೇಳುತ್ತೇನೆ. ಹಾಗೆ ಇಲ್ಲಿ ಬಂದಿರತಕ್ಕಂತ ಅಂಗನವಾಡಿ, ಬಿಸಿ ಊಟ, ತೋಟ ಕಾರ್ಮಿಕರ ಸಂಘಟನೆಗಳು ಕೂಡ, ಕಾರ್ಮಿಕರು ಕೂಡ, ಇಲ್ಲಿರ್ತಕ್ಕಂಥ ನಾಗರಿಕ ಬಂಧುಗಳಿಗೂ ಕೂಡ, ವ್ಯಾಪಾರಸ್ಥರಿಗೂ ಎಲ್ರಿಗೂ ಕೂಡ ನಾನು ಜೆಸಿಟಿ ಪರವಾಗಿ, ಸಿಐಟಿ ಪರವಾಗಿ, ಎ ಟಿ ಸಿ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಪತ್ರಿಕೆ ಪತ್ರಿಕೆಯ ಮಾಧ್ಯಮದವರು ಕೂಡ, ಪತ್ರಿಕೆ ಪತ್ರಿಕಾ ಮಾಧ್ಯಮದವರು ಕೂಡ ನಾನು ಜೆಸಿಟಿ ಪರವಾಗಿ ನಾನು ಧನ್ಯವಾದ ಅರ್ಪಿಸ್ತೇನೆ. ಹಾಗೆ ನಮಗೆ ಎಷ್ಟೊತ್ತು ರಕ್ಷಣೆ ಕೊಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆ ಕೂಡ ನಾನು ಧನ್ಯವಾದ ಹೇಳ್ತಾ, ಕೊನೆಯದಾಗಿ ಒಂದು ಕ್ರಾಂತಿ ಮುಖಾಂತರ ಈ ಕಾರ್ಯಕ್ರಮವನ್ನ, ಈ ಪ್ರತಿಭಟನೆ ಮುಕ್ತಾಯಗೊಳ್ಳಲ್ಲ. ಈ ಪ್ರತಿಭಟನೆ ಯಾವತ್ತೂ ಮುಕ್ತಾಯಗೊಳ್ಳಲ್ಲ. ಈ ಪ್ರತಿಭಟನೆ ಈ ಕೆಂಪು ಬಾವುಟ ಎಲ್ಲಿವರೆಗೆ ಇರ್ತದೋ, ಎಲ್ಲಿವರೆಗೂ ದುಡಿಯೋ ಜನ ಇರ್ತಾರೋ ಅಲ್ಲಿವರೆಗೂ ಈ ಪ್ರತಿಭಟನೆ ನಡೀತಾ ಇರ್ತದೆ. ಈ ದೇಶದ ಈ ದೇಶದ ಕಾರ್ಪೊರೇಟ್ ಕಂಪನಿಗಳ ವಿರುದ್ಧವಾಗಿ, ಈ ದೇಶದ ಬಂಡವಾಳ ಬಂಡವಾಳಶಾಹಿ ಪರವಾಗಿ ಕೆಲಸ ಮಾಡುವ ಈ ರಾಜಕೀಯಗಳ ಪರವಾಗಿ ನಾವು ನಿರಂತರವಾಗಿ ಇರ್ತೇವೆ ಅಂತ ನಾನು ಹೇಳ್ಕೊಂತ, ಈ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳ್ತಾ, ನಾವು ಕಾರ್ಮಿಕರಿಗೆ ಎಲ್ಲಿವರೆಗೂ ಕಷ್ಟಗಳು ಬರ್ತದೋ ಅಲ್ಲಿವರೆಗೂ ಪ್ರತಿಭಟನೆ ನಡೀತದೆ ಅಂತ ಹೇಳ್ತಾ ಈಗ ಕ್ರಾಂತಿ ಗೀತೆ ನಡೀತದೆ.
ನಾವು ಬೆವರನ್ನು ಸುರಿಸಿ.